Hi everyone, welcome back to the channel. This is Divya. It's the day 9 of the magical series. ಈ Day 9 ಅಲ್ಲಿ ನಾವು ಮನಿ ಮ್ಯಾಗ್ನೆಟ್ ನ ಡಿಸ್ಕಸ್ ಮಾಡ್ತಾ ಇದೀವಿ. ಹಣದ ಜೊತೆಗಿನ ನಿಮ್ಮ ಸಂಬಂಧವನ್ನು ಸಂಪೂರ್ಣವಾಗಿ ಬದಲಾಯಿಸುವಂತಹ ದಿನ ಆಗಿರುತ್ತೆ. ಅಂದ್ರೆ ಯಾರೆಲ್ಲ ನೀವು ಹಣಕ್ಕೆ ಕಂಪ್ಲೇಂಟ್ ಮಾಡ್ತಾ ಇದೀರಲ್ವೋ, ಇವತ್ತು ಅಂತಹ ಕಂಪ್ಲೇಂಟ್ಸ್ ನ ನಾವು ಬ್ರೇಕ್ ಮಾಡ್ತಾ ಹಣಕ್ಕೆ ಹೇಗೆ ಗ್ರಾಟಿಟ್ಯೂಡ್ ನ ಫೀಲ್ ಮಾಡೋದು ಅನ್ನುವಂತಹ ದಿನ ಆಗಿರುತ್ತೆ. ಎಷ್ಟು ಜನ ರೆಡಿ ಇದ್ದೀರಾ? ಸೊ ಇವತ್ತು ನಾವು ಅಂತಹ ಗ್ರೇಟ್ಫುಲ್ನೆಸ್ ನ ಫೀಲ್ ಮಾಡ್ತಾ ಇದೀವಿ ನಮ್ಮ ಹಣಕ್ಕೆ. ಯಾರೆಲ್ಲ ತುಂಬಾ ಖುಷಿಯಾಗಿರ್ಬೇಕು, ರಿಚ್ನೆಸ್ ನ ಫೀಲ್ ಮಾಡಬೇಕು, ಅವರ ಲೈಫಲ್ಲಿ ಹ್ಯಾಪಿ ಆಗಿರ್ಬೇಕು, ನಮ್ಗೆ ಬೇಕಾಗಿದ್ದ ಎಲ್ಲವೂ ತಗೋಬೇಕು ಅಂತ ನಮ್ಮಲ್ಲಿ ಫೀಲಿಂಗ್ಸ್ ಪ್ರತಿಯೊಬ್ಬರಲ್ಲೂ ಇರುತ್ತಲ್ಲ, ಅಂತಹ ಫೀಲಿಂಗ್ಸ್ ನ ನಾವು ಪಡಿಬೇಕಂದ್ರೆ the first thing ನೀವೇನಪ್ಪ ಮಾಡ್ಬೇಕಂದ್ರೆ ಗ್ರಾಟಿಟ್ಯೂಡ್ ನ ಫೀಲ್ ಮಾಡ್ಬೇಕಾಗುತ್ತೆ. ನೀವು ಎಷ್ಟು ಗ್ರೇಟ್ಫುಲ್ ಆಗಿರ್ತೀರೋ ಹಣಕ್ಕೆ, ನೀವು ಅಷ್ಟು ರಿಚ್ನೆಸ್ ನ ಫೀಲ್ ಮಾಡುವಂತಹ ಎಲ್ಲಾ ಪಾಸಿಬಿಲಿಟೀಸ್ ಇದೆ ಅಂತ ಹೇಳ್ತಾರೆ ರೋಂಡಾ ಬೈರ್ ಅವರು. So always be grateful for the money what you have. And ನಿಮ್ಮ ಹತ್ರ ಇಲ್ಲ ಅಂದ್ರೆ ನೀವು ಹಣ ನೋಡಿದ ತಕ್ಷಣ ಒಳ್ಳೆ ಫೀಲಿಂಗ್ಸ್ ನ ಎಕ್ಸ್ಪ್ರೆಸ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿ, you will see an amazing results in your life ಅಂತ ಹೇಳ್ತಾರೆ. ನೀವು ಹಣದ ಬಗ್ಗೆ ಏನೆಲ್ಲ ಯೋಚನೆ ಮಾಡ್ತೀರಾ? ಹಣ ಅಂದ್ರೆ ಬರೀ ನೋಟು ಇಲ್ಲಾಂದ್ರೆ ಕಾಯಿನ್ ಈ ತರ ಅನ್ಕೊಂಡಿದ್ದೀರಾ? ನೋ, ಹಣ ಅಂದ್ರೆ ಒಂದು ಭಾವನೆ, ಅದು it's a feeling, it's an emotion ಅಂತ ಹೇಳ್ತಾರೆ. ಹಣ ಅಂದ್ರೆ ಅದನ್ನ ನೀವು ಹೇಗೆ ನೋಡ್ಕೊಂತೀರಲ್ವಾ, ಅದೇ ರೀತಿ ಅದು ನಿಮ್ಮನ್ನ ನೋಡೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. ನೀವು ಎಷ್ಟು ರೆಸ್ಪೆಕ್ಟ್ಫುಲ್ ಆಗಿ ನೋಡ್ಕೊಂತೀರೋ, ಎಷ್ಟು ಅಬಂಡೆನ್ಸ್ ಆಗಿ ಫೀಲ್ ಮಾಡ್ತೀರೋ, ಎಷ್ಟು ಗ್ರಾಟಿಟ್ಯೂಡ್ ನ ಫೀಲ್ ಮಾಡ್ತೀರೋ ಹಣಕ್ಕೆ, ನಿಮ್ಗೆ ಅಂತಹ ಆಪರ್ಚುನಿಟೀಸ್, ಇನ್ನಷ್ಟು ಅಂತಹ ಆಪರ್ಚುನಿಟೀಸ್, ಗ್ರೇಟ್ಫುಲ್ ಆಗಿ ಫೀಲ್ ಮಾಡುವಂತಹ ಆಪರ್ಚುನಿಟೀಸ್ ತಂದು ಕೊಡುತ್ತೆ. ನೀವು ಹೇಗೆ ಅದನ್ನ ನೋಡ್ಕೊಂತಾ ಇರ್ತೀರೋ ಅದು ನಿಮ್ಮ ಜೊತೆ ಹಾಗೆ ನಡ್ಕೊಳೋದಕ್ಕೆ ಸ್ಟಾರ್ಟ್ ಮಾಡುತ್ತೆ. So always be gratitude for the money ಅಂತ ಹೇಳ್ತಾರೆ. ನೀವು ಹಣದ ಬಗ್ಗೆ ಯೋಚಿಸಿದಾಗ ನಿಮ್ಮ ಮನಸ್ಸಿನಲ್ಲಿ ಯಾವ ತರದ ಫೀಲಿಂಗ್ಸ್ ಇರುತ್ತೆ? ಭಯ ಇರುತ್ತಾ, ಇಲ್ಲಾಂದ್ರೆ ಕೃತಜ್ಞತೆಯ ಭಾವನೆ ಇರುತ್ತಾ? ನೀವು ಫಸ್ಟ್ ಹಣ ಅಂತ ಹೇಳಿದ ತಕ್ಷಣ ನಿಮ್ಮ ಥಾಟ್ ಏನಿದೆ? ಅಪ್ಪ ಮನಿ ಹೇಗೆ ದುಡಿಯೋದು ಅಂತ ಬರುತ್ತೆ, thank you, ನನ್ನ ಹತ್ರ ಇಂತಹ ಹಣ ಇರೋದಕ್ಕೆ thank you ಅನ್ನುವಂಥ ಫೀಲಿಂಗ್ ನಿಮ್ಮ ಹತ್ರ ಬರ್ತಾ ಇದೆಯಾ? ಜಸ್ಟ್ ಒಂದು ಸತಿ ಇಮ್ಯಾಜಿನ್ ಮಾಡ್ಕೊಳ್ಳಿ. ತುಂಬಾ ಜನ ಯೋಚನೆ ಮಾಡೋದೇನು ಗೊತ್ತಾ? ಯಾವಾಗ್ಲೂ ಅಷ್ಟೇ ಹಣಕ್ಕೆ ಕಂಪ್ಲೇಂಟ್ ಮಾಡ್ತಾನೆ ಇರ್ತಾರೆ. ಯಾರಲ್ಲಿ ಹಣ ತುಂಬಾ ಕಮ್ಮಿ ಇರುತ್ತಲ್ವಾ, ಅವ್ರ ಲೈಫಲ್ಲಿ ಅವ್ರು ರಿಯಲೈಸ್ ಆಗಲ್ಲ ಅವ್ರ ಹಣಕ್ಕೆ ಎಷ್ಟೊಂದು ಕಂಪ್ಲೇಂಟ್ ಮಾಡ್ತಾ ಇರ್ತಾರೆ ಅಂತ. ಕಂಪ್ಲೇಂಟ್ ಹೇಗಾಗುತ್ತೆ? ಅದು ನಿಮ್ಮ ಥಾಟ್ಸ್ ಇಂದ ಆಗ್ಬೋದು, ನಿಮ್ಮ ಫೀಲಿಂಗ್ಸ್ ಇಂದ ಇರ್ಬೋದು, ನಿಮ್ಮ ಎಮೋಷನ್ಸ್ ಇಂದ ಇರ್ಬೋದು, ಇಲ್ಲಾಂದ್ರೆ ನಿಮ್ಮ ವರ್ಡ್ಸ್ ಇಂದ ಕೂಡ. ತುಂಬಾ ಜನಕ್ಕೆ ಅರಿವೇ ಇರಲ್ಲ ಅವ್ರ ತಲೆಯಲ್ಲಿ ಯಾವ ಥಾಟ್ಸ್ ಆಗ್ತಾ ಇದಾರೆ ಅಂತ. ಯಾವುದೇ complaint, jealousy, worried thoughts or a words ನಿಮ್ಮ ಹಣದ ಬಗ್ಗೆ ನೀವು ಮಾತಾಡ್ತಿದ್ದೀರಲ್ಲ, ಅದು ನಿಮ್ಮ ಬಡತನಕ್ಕೆ ಕಾರಣವಾಗ್ತಾ ಹೋಗುತ್ತೆ. ಅಂಡ್ the biggest complaint ಯಾವಾಗ ಬರುತ್ತೆ ಗೊತ್ತಾ? ಹಣದ ಬೆಲೆ ಯಾವಾಗ ನೀವು ನಿಮ್ಮ ಬಿಲ್ಸ್ ನ ಪೇ ಮಾಡಿರಲ್ಲ ಅಲ್ವಾ, ಆವಾಗ ನೀವು ಹಣನ ಬೈಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನಾನು ಈ ದಿನ ಪೇ ಮಾಡ್ಬೇಕಾಗಿತ್ತು, ಈ ದಿನ ಈ ಬಿಲ್ ಪೇ ಮಾಡ್ಬೇಕಾಗಿತ್ತು ಅನ್ನುವಂತಹ ಥಾಟ್ಸ್ ಕಂಪ್ಲೇಂಟ್ ಆಗಿ ಕನ್ವರ್ಟ್ ಆಗ್ತಾ ನೀವು ಹಣನ ಬೈಕೊಳೋದಕ್ಕೆ ಸ್ಟಾರ್ಟ್ ಮಾಡ್ತೀರಾ. ನೀವು ಯಾವಾಗ ಹೆಚ್ಚು ಕೃತಜ್ಞರಾಗಿರ್ತೀರಲ್ಲ ನಿಮ್ಮ ಲೈಫಲ್ಲಿ ಹಣಕ್ಕೆ, ಆವಾಗ ಹಣದ ಫ್ಲೋ ತುಂಬಾ ಚೆನ್ನಾಗಿರುತ್ತೆ. ಅದೇ ನೀವು ಈಗಿರುವಂತಹ ಹಣಕ್ಕೆ ನೀವು ಗ್ರಾಟಿಟ್ಯೂಡ್ನ ಫೀಲ್ ಮಾಡ್ತಾ ಇಲ್ಲ ಅಂತ ಹೇಳಿದ್ರೆ you are stopping the flow of the money ಅಂತ ಹೇಳ್ತಾರೆ. ನೀವು ಹಣನ ಸ್ಟಾಪ್ ಮಾಡ್ತಾ ಇದ್ದೀರಾ ಬರೋದಕ್ಕೆ, ನೀವೇ ನಿಮ್ಮ ಹಣಕ್ಕೆ ಬ್ಲಾಕೇಜಸ್ನ ಮಾಡ್ತಾ ಇದ್ದೀರಾ ಅಂತ ಅರ್ಥ. ನೀವು ಯಾವಾಗ ಹಣದ ಕೊರತೆ ಬಗ್ಗೆ ತುಂಬಾ ಯೋಚಿಸಿದಷ್ಟು ಕೊರತೆ ಏನಾಗುತ್ತೆ, ಇನ್ನಷ್ಟು ಹೆಚ್ಚಾಗೋದಕ್ಕೆ ಸಾಧ್ಯ ಆಗುತ್ತಲ್ವಾ? ಯೂನಿವರ್ಸ್ ಯಾವಾಗಲೂ ಹೇಳುತ್ತೆ ನಮಗೆ, ನೀವು ಯಾವ ಭಾವನೆ ಕೊಡ್ತಾ ಇದ್ದೀರೋ ನನಗೆ ಅದನ್ನೇ ನಾನು ರಿಟರ್ನ್ ಕೊಡ್ತೀನಿ ನಿಮಗೆ. ನೀವು ಯಾವ ಎಮೋಷನ್ಸಲ್ಲಿ ಇದ್ದೀರೋ ಅದೇ ಎಮೋಷನ್ಸ್ ನಾನು ನಿಮಗೆ ರಿಟರ್ನ್ ಆಗಿ ಕೊಡ್ತೀನಿ. So always have a good emotions ಅಂತ ಹೇಳ್ತಾರೆ. ಹಣದ ಬಗ್ಗೆ ಒಳ್ಳೆ ಎಮೋಷನ್ಸ್ ಇಟ್ಕೊಳ್ಳಿ, ಹ್ಯಾಪಿನೆಸ್ ಅಂತ, ಜಾಯ್ಫುಲ್ನೆಸ್ ಅಂತ, ಇಲ್ಲಾಂದರೆ ಗ್ರ್ಯಾಟಿಟ್ಯೂಡ್ನ ತೋರ್ಸೋದಕ್ಕೆ ಸ್ಟಾರ್ಟ್ ಮಾಡಿ. ಹಣದ ಬಗ್ಗೆ ನಾವು ಮಾಡುವಂಥ ದೊಡ್ಡ ತಪ್ಪು ಏನು ಗೊತ್ತಾ? ನಾವು ಸಾಮಾನ್ಯವಾಗಿ ಕೇಳ್ತಾ ಇರ್ತೀವಲ್ವ ಪ್ರತಿಯೊಬ್ಬರ ಹತ್ರನೂ, ನನ್ನ ಹತ್ರ ಹಣ ಇಲ್ಲ, ನನ್ನ ಹತ್ರ ಹಣ ಸಾಕಾಗ್ತಾನೆ ಇಲ್ಲ, ಬಿಲ್ಗಳು ತುಂಬ ಇದೆ, ಪೇ ಮಾಡಬೇಕು, ಎಷ್ಟು ಕಷ್ಟಪಟ್ಟು ಕೆಲಸ ಮಾಡಿದ್ರು ಹಣ ಉಳಿತಾನೆ ಇಲ್ಲ, ಹಣ ನನ್ನ ಹತ್ರ ಬರೋದೇ ಇಲ್ಲ, ಯಾಕೋ ಏನಾಗಿದೆ ನಂಗೆ ಗೊತ್ತಾಗ್ತಾ ಇಲ್ಲ ಎನ್ನುವಂತಹ ಥಾಟ್ಸ್ ಇದೆ ಅಲ್ಲ. ಅನ್ನೋಯಿಂಗ್ಲಿ ಯೂನಿವರ್ಸ್ಗೆ ಹೇಳ್ತಾ ಇದ್ದೀರಾ, ನನಗೆ ಹಣ ಬೇಡ, ನಾನು ಕೊರತೆಯಲ್ಲಿದ್ದೀನಿ ಅಂತ. ಯಾವಾಗ ನೀವು ಕೊರತೆನ ಫೀಲ್ ಮಾಡ್ತಾ ಇರ್ತೀರೋ ನಿಮ್ಗೆ ಇನ್ನಷ್ಟು ಕೊರತೆನ ಕೊಡುವಂಥ ಆಪರ್ಚುನಿಟೀಸ್ನ ನೀವು ತಗೊತಾ ಇದ್ದೀರಲ್ವ. ಸೊ ಆಲ್ವೇಸ್ ನೀವು ಹಣ ನೋಡಿದ ತಕ್ಷಣ ಜಾಯ್ಫುಲ್ ಆಗಿರೋದಾಗಲಿ ಇದನ್ನು ಪ್ರಾಕ್ಟೀಸ್ ಮಾಡ್ತಾರೆ. ಯಾವಾಗ ನೀವು ಹೆಚ್ಚೆಚ್ಚು ಪ್ರಾಕ್ಟೀಸ್, ಹೆಚ್ಚೆಚ್ಚು ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡ್ತಾ ಇರ್ತೀರೋ, ನೀವು ಗ್ರ್ಯಾಟಿಟ್ಯೂಡ್ ಅಂದ ತಕ್ಷಣ you are in the highest feeling, thank you ಅನ್ನೋದೊಂದು ಹೈಯೆಸ್ಟ್ ವೈಬ್ರೇಷನ್ ಅಂತ ಹೇಳ್ತಾರಲ್ಲ. ನೀವು ಯಾವಾಗ ಹೆಚ್ಚು ಅಂತಹ ವೈಬ್ರೇಷನ್ಸ್ ಅಲ್ಲಿದ್ದಾಗ, ಹಣದ ಬಗ್ಗೆ ಗೌರವ, ಪ್ರೀತಿ, ಹ್ಯಾಪಿನೆಸ್ನ ತೋರಿಸ್ತಾ ಇದ್ದಾಗ you will attract the same thing ಅಂತ ಹೇಳ್ತಾರೆ. ನೀವು ಅದೇ ಪ್ರತಿ ಸತಿನೂ ಕೊರತೆ ಬಗ್ಗೆ ಹಣ ಇಲ್ಲ ಹಣ ಇಲ್ಲ ಅಂತ ಹೇಳ್ತಾ ಇದ್ದಾಗ, ನೀವು ಯೂನಿವರ್ಸ್ ಅಂತಹ ಫೀಲಿಂಗ್ಸ್ನ ಆಗ್ತಾ ಇದ್ದಾಗ ನಿಮ್ಮಲ್ಲಿ ಮತ್ತಷ್ಟು ಅಂತಹ ಥಾಟ್ಸ್, ಅಂತಹ ಕೊರತೆ ಇರುವಂತಹ ಆಪರ್ಚುನಿಟೀಸ್ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಸೊ ಯಾವಾಗಲೂ ಅಷ್ಟೇ ಪಾಸಿಟಿವ್ ವರ್ಡ್ಸ್ ಹೇಳ್ತಾ ಹಣದ ಬಗ್ಗೆ ಗ್ರೇಟ್ಫುಲ್ನೆಸ್ನ ಫೀಲ್ ಮಾಡ್ತಾ ಇದ್ದಾಗ ನೀವು ಅದನ್ನು ಅಟ್ರಾಕ್ಟ್ ಮಾಡ್ಕೋಬೋದು ಅಂತ ಹೇಳ್ತೀನಿ. ನಾನು ಲಾಸ್ಟ್ ಫ್ಯೂ ಡೇಸ್ ಬ್ಯಾಕೆ ಮನಿ ಬಗ್ಗೆ ವಿಡಿಯೋ ಮಾಡಿದಾಗ ಕಂಪ್ಲೀಟಾಗಿ ಎಕ್ಸ್ಪ್ಲೇನ್ ಮಾಡಿದ್ದೀನಿ. Day 9 ಮ್ಯಾಜಿಕಲ್ ನಿಜ ಏನು ಗೊತ್ತಾ? ನಾವು ಹಣ ಬಂದಮೇಲೆ ಗ್ರ್ಯಾಟಿಟ್ಯೂಡ್ ತೋರಿಸ್ತೀವಿ ಅನ್ನೋದಕ್ಕಿಂತ ನಾವು ಯಾವಾಗ ಗ್ರ್ಯಾಟಿಟ್ಯೂಡ್ನ, ಕೃತಜ್ಞತೆನ ತೋರಿಸ್ತಾ ಇರ್ತೀವಲ್ವ ಹಣಕ್ಕೆ, ಆವಾಗ ನಮ್ಮಲ್ಲಿ ಹಣ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ ಅಂತ ಹೇಳ್ತಾರೆ. ನೀವು ಅದು ಎಷ್ಟೇ ಹಣ ಇರ್ಬೋದು, ನಿಮ್ಮಲ್ಲಿ 10 ರೂಪಾಯಿ ಇರ್ಬೋದು, 100 ರೂಪಾಯಿ ಇರ್ಬೋದು, 5 ರೂಪಾಯಿ ಇರ್ಬೋದು, 50 ರೂಪಾಯಿ ಇರ್ಬೋದು, ಇಲ್ಲಿ ಹಣ ಮ್ಯಾಟರ್ ಆಗಲ್ಲ. ನಿಮ್ಮ ಎಮೋಷನ್ಸ್, ನಿಮ್ಮ ಫೀಲಿಂಗ್ಸ್ ತುಂಬಾನೇ ಮುಖ್ಯ ಆಗುತ್ತೆ. ನೀವು ಯಾವ ಎಮೋಷನಲ್ಲಿದ್ದೀರಾ, ನೀವು 100 ರೂಪಾಯಿ ನೋಡಿದಾಗ ಯಾವ ಎಮೋಷನಲ್ಲಿದ್ದೀರಾ, ಹಣನ ನೋಡಿದಾಗ ಯಾವ ಎಮೋಷನಲ್ಲಿದ್ದೀರಾ, ಯಾವ ಫೀಲಿಂಗ್ಸ್ ನಿಮ್ಮಲ್ಲಿ ಬರ್ತಾ ಇದೆ, ಅದು ತುಂಬ ಮ್ಯಾಟರ್ ಆಗುತ್ತೆ ಅಂತ ಹೇಳ್ತಾರೆ. ಸೊ ನೀವು ಯಾರಾದ್ರೂ ತುಂಬ ಹಣ ಸಂಪಾದನೆ ಮಾಡೋರನ್ನ ನೋಡಿದಾಗ ಜಲಸಿ ಫೀಲ್ ಆಗೋದಾಗಿರಲಿ, ಬೈಕೊಳೋದಾಗಿರಲಿ, ಇದೆಲ್ಲವೂ ಮಾಡೋದಕ್ಕೆ ಹೋಗಬಾರ್ದು. You have to stop that type of things ಅಂತ ಹೇಳ್ತಾರೆ. ತುಂಬ ಖುಷಿಯಿಂದ ಇರಬೇಕು. ಹಣ ಸಂಪಾದನೆ ಮಾಡೋದು it is an highest vibration. So always feel happy for that ಅಂತ ಹೇಳ್ತಾರೆ. ಸೊ ಈ Day 9 ಪ್ರಾಕ್ಟೀಸ್ ತುಂಬ ಸಿಂಪಲ್ ಆ್ಯಂಡ್ ಈಸಿ ಇರುತ್ತೆ. ಪ್ರತಿಯೊಬ್ಬರು ತುಂಬ ಇಂಪಾರ್ಟೆಂಟ್ ಆಗಿ ಮಾಡಬೇಕಾಗಿರುವಂತಹದ್ದು. ಪ್ರತಿಯೊಬ್ಬರು ಹಣ ಪೇ ಮಾಡಬೇಕು, ಯಾವುದಾದ್ರೂ ಬಿಲ್ಸ್ಗೆ ನಾವು ಪೇ ಮಾಡಬೇಕು, ಅದು ಎಲೆಕ್ಟ್ರಿಸಿಟಿ ಬಿಲ್ ಆಗಿರ್ಬೋದು, ವಾಟರ್ ಬಿಲ್ ಆಗಿರ್ಬೋದು, ಇಲ್ಲಾಂದರೆ ಸ್ಕೂಲ್ ಫೀಸ್ ಆಗಿರ್ಬೋದು, ಯಾವುದೇ ತರಹ ಬಿಲ್ ಆಗಿದ್ರು ಪೇ ಮಾಡಿದಾಗ ನಾವು ಹರ್ಟ್ ಆಗ್ತೀವಲ್ವ, ನಾವು ಹಣ ಪೇ ಮಾಡಬೇಕು ಅನ್ನುವಂತಹ ಫೀಲಿಂಗ್ನ ಇಟ್ಕೊಂಡಿರ್ತೀವಿ. That is the lower vibration feeling ಅಂತ ಹೇಳ್ತಾರೆ.
ನೀವು ಅನ್ಪೇಡ್ ಬಿಲ್ಸ್ ಇರುತ್ತೆ, ಯಾವ ಬಿಲ್ಸ್ ತುಂಬ ಇದೆಯೋ ನೀವು ಕಟ್ಟದಿರ ಇರ್ತೀರಲ್ಲ ಅಂತಹ ಬಿಲ್ಸ್ಗೆ ಈ ದಿನ ನೀವು ಏನು ಮಾಡಬೇಕು, ಈ ದಿನ ನೀವೇನು ಮಾಡಬೇಕು, thank you ಹೇಳಬೇಕು. ಅಂತಹ ಅನ್ಪೇಡ್ ಬಿಲ್ಸ್ನ ತಗೊಂಡು thank you ಅಂತ ಬರೀರಿ. ಆ ಬಿಲ್ ಮೇಲೆ ನೀವು thank you for the money ಅಂತ ಹೇಳಿ, ನನ್ನಲ್ಲಿ ಈ ಹಣ ಇರೋದಕ್ಕೆ ತುಂಬ thanks, ನನಗೆ ಹಣ ತುಂಬ ಸುಲಭವಾಗಿ ಬರ್ತಾ ಇದೆ ಅಂತ ಒಂದು ಪಾಸಿಟಿವ್ ಥಾಟ್ನ ಸೆಟ್ ಮಾಡಿ ಆ ಬಿಲ್ ಮೇಲೆ ಬರೀರಿ. ನೀವು ಫಸ್ಟ್ ಒಂದು ಬಿಲ್ ತಗೊಳ್ಳಿ, ಯಾವುದಾದ್ರೂ ಅನ್ಪೇಡ್ ಬಿಲ್ ಆಗಿರಬೇಕು, ನೀವು ಪೇ ಮಾಡ್ದಿರ ಇರಬೇಕು. ಅದು ಎಲೆಕ್ಟ್ರಿಸಿಟಿ ಬಿಲ್ ಆಗಿರ್ಬೋದು, ಸ್ಕೂಲ್ ಫೀಸ್ ಆಗಿರ್ಬೋದು, ಇಲ್ಲಾಂದರೆ ಕರೆಂಟ್ ಬಿಲ್ ಆಗಿರ್ಬೋದು, ಯಾವುದೇ ತರಹದ ಬಿಲ್ ಆಗಿರ್ಬೋದು, ನೀವು ಅದನ್ನು ಪೇ ಮಾಡಬೇಕು, ಬಟ್ ಇನ್ನೂ ಪೇ ಮಾಡಿಲ್ಲ. ಅಂತಹ ಬಿಲ್ನ ತಗೊಂಡು ಅದಕ್ಕೆ ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡಿ, thank you for having money to pay this ಅಂತ, thank you for the money ಅಂತ ಕೂಡ ಬರಿಬೋದು. Thank you for, ನಿಮ್ಮಲ್ಲಿ ಈ ಕ್ಷಣಕ್ಕೆ ಹಣ ಇರ್ಬೋದು, ಇಲ್ದಿರ ಕೂಡ ಇರ್ಬೋದು. ಜಸ್ಟ್ ಕಣ್ಮುಚ್ಚಿ ಗ್ರ್ಯಾಟಿಟ್ಯೂಡ್ನ ಫೀಲ್ ಮಾಡಿ. ನಿಮ್ಮಲ್ಲಿ ಆ ಹಣ ಇದೆ, ನೀವು ಪೇ ಮಾಡಿದ್ದೀರಾ ಅಂತ ಫೀಲ್ ಮಾಡಿ. ಜಸ್ಟ್ ಕಣ್ಮುಚ್ಚಿ ನೀವು ವಿಷುವಲೈಸ್ ಮಾಡಿ, ನೀವು ಆ ಬಿಲ್ನ ಪೇ ಮಾಡಿರೋ ಥರ ವಿಷುವಲೈಸ್ ಮಾಡಿ. ನೆಕ್ಸ್ಟ್, ನೀವು ಲಾಸ್ಟ್ ಪ್ರೀವಿಯಸ್ 10 ಬಿಲ್ಸ್ ಪೇ ಮಾಡಿದ್ದೀರಲ್ಲ, ಆ ಬಿಲ್ಸ್ನ ತಗೊಂಡು ಫಸ್ಟ್ 10 ಬಿಲ್ಸ್ನ ನೀವು ಪೇ ಮಾಡಿರುವಂತಹ ಬಿಲ್ಸ್ನ ತಗೊಂಡು thank you ಅಂತ ಹೇಳ್ತಾ, ಆ ಬಿಲ್ಸ್ಗೆ thank you ಅಂತ ಹೇಳ್ತಾ ಪೇಡ್ ಅಂತ ಹೇಳಿ, ನಾನು ಕಟ್ಟಿದ್ದೀನಿ, ಈ ಬಿಲ್ಸ್ ಕಟ್ಟಿರೋದಕ್ಕೆ ನನಗೆ thank you, ನನ್ನಲ್ಲಿ ಹಣ ಇದ್ದಿದ್ದಕ್ಕೆ, ಈ ಬಿಲ್ಸ್ ಕಟ್ಟುವಂಥ ಹಣ ನನ್ನಲ್ಲಿ ಇದ್ದಿದ್ದಕ್ಕೆ thank you ಅಂತ ಹೇಳಿ ತುಂಬ ಖುಷಿಯಾಗಿ ಫೀಲ್ ಮಾಡಿ, ಗ್ರೇಟ್ಫುಲ್ ಆಗಿ ಫೀಲ್ ಮಾಡಿ ದಟ್ ನಿಮ್ಮ ಹತ್ರ ತುಂಬ ಹಣ ಇತ್ತು, ನೀವು ಪೇ ಮಾಡುವಾಗ ತುಂಬ ಹಣ ನಿಮ್ಮ ಹತ್ರ ಇತ್ತು ಅನ್ನುವಂಥ ಫೀಲಿಂಗ್ನ ತಗೊಬಂದು ಅದಕ್ಕೆ thank you ಹೇಳಿ. Because ನೀವು ಆಲ್ರೆಡಿ ಆ ಬಿಲ್ನ ಪೇ ಮಾಡಿಬಿಟ್ಟಿದ್ದೀರಲ್ಲ, ಸೊ ಅಂತಹ ಬಿಲ್ಗೆ thank you ಹೇಳ್ತಾ ಇದ್ದಾಗ ನಿಮ್ಮಲ್ಲಿ ಕಾನ್ಫಿಡೆನ್ಸ್ ಬರುತ್ತಲ್ಲ, ನನ್ನ ಹತ್ರ ಹಣ ಇತ್ತು, ನಾನು ಪೇ ಮಾಡಿರ್ತೀನಿ ಅಂತ, ಅದಕ್ಕೆ ಗ್ರೇಟ್ಫುಲ್ ಆಗಿರಿ. ನಿಮ್ಮ ವೈಬ್ರೇಷನ್ಸ್ ಇಮ್ಮಿಡಿಯೇಟ್ ಆಗಿ ಚೇಂಜ್ ಆಗುತ್ತೆ, ಒಂದು ಒಳ್ಳೆ ಫ್ರೀಕ್ವೆನ್ಸಿಗೆ ನೀವು ಬರ್ತೀರಾ. Because when you are saying thank you, ನೀವು ಪೇ ಮಾಡಿದ್ದೀರಾ, ನಿಮ್ಮಲ್ಲಿ ಹಣ ಇತ್ತು ಆ ಟೈಮಲ್ಲಿ ನೀವು ಪೇ ಮಾಡಿದ್ದೀರಾ ಅಂದರೆ you are on the positive track ಅಲ್ವಾ. ನೀವು ಈಗಿನ ಬಿಲ್ಸ್ಗೆ ನೀವೇನು ಹೇಳ್ತಾ ಇದ್ದೀರಾ, ಈಗ ಪೇ ಮಾಡುವಂತಹ ಬಿಲ್ಸ್ಗೆ ನನ್ನಲ್ಲಿ ಹಣ ಇರೋದಕ್ಕೆ thank you ಅಂತ ಹೇಳ್ತಾ ಇದ್ದೀರಾ. ನೀವೇ ಶಿಫ್ಟ್ನ ನೋಡ್ತೀರಾ, ನಿಮ್ಮ ಎನರ್ಜಿ ಶಿಫ್ಟ್ನ ನೀವು ನೋಡ್ತೀರಾ. ಪ್ರೀವಿಯಸ್ 10 ಬಿಲ್ಸ್ಗೆ ನೀವು thank you ಹೇಳಿ, ನಾನು ಈ ಬಿಲ್ ಪೇ ಮಾಡಿರೋದಕ್ಕೆ thank you ಅಂತ ಹೇಳ್ತಾ, ಈಗಿನ ಬಿಲ್ಗೆ ನೀವು ಏನು ಹೇಳ್ತೀರಾ, thank you for the money ಅಂತ ವಿಜುವಲೈಸ್ ಮಾಡ್ಕೊಳ್ಳಿ. ಈ ಬಿಲ್ ಆಲ್ರೆಡಿ ಪೇ ಮಾಡಿರೋ ಥರ ನೀವು ವಿಜುವಲೈಸ್ ಮಾಡ್ಕೊಳ್ಳಿ. ಇದು ತುಂಬ ಸಿಂಪಲ್ ಟೆಕ್ನಿಕ್. ಎರಡು ಥರದ ಬಿಲ್ಸ್ ತಗೊಳ್ಳಿ, ಒಂದು ಪೇ ಮಾಡಿರೋದು, ಇನ್ನೊಂದು ಪೇ ಮಾಡ್ತೀರಾ ಇರೋದು. ಪೇ ಮಾಡ್ತಿರೋ ಇರುವಂತಹ ಬಿಲ್ಸ್ಗೆ ನೀವು thank you for the money, ನನಗೆ ಈ ದಿನಕ್ಕೆ ಹಣ ಇರೋದಕ್ಕೆ thank you ಅಂತ ಹೇಳ್ತಾ ಆ ಬಿಲ್ ಮೇಲೆ ಬರೀರಿ thank you for the money ಅಂತ. ನೀವು ಯಾವೆಲ್ಲ ಬಿಲ್ಸ್ ಫಸ್ಟೇ ಪೇ ಮಾಡಿದ್ದೀರಲ್ಲ ಅಂತಹ ಬಿಲ್ಸ್ಗೆ thank you ಅಂತ ಹೇಳ್ತಾ thank you I paid ಅಂತ ಬರೀರಿ, ನಾನು ಕಟ್ಟಿರೋದಕ್ಕೆ ಕೃತಜ್ಞಳಾಗಿದ್ದೀನಿ ಅಂತ ಬರೆದುಬಿಡಿ. ಆ 10 ಬಿಲ್ಸ್ಗೆ ನೀವು thank you ಹೇಳುವಾಗ ಫೀಲ್ ಮಾಡಿ, ನಿಮ್ಮ ಹತ್ರ ತುಂಬ ಹಣ ಇರೋ ಥರ ಫೀಲ್ ಮಾಡಿ, ನೀವು ಕಟ್ಟಿದ್ದೀವಿ, ಖುಷಿಯಾಗಿ ಕಟ್ಟಿದ್ದೀವಿ ಅಂತ ಫೀಲಿಂಗಲ್ಲಿರಿ. ಸೊ ಇದು ಎಷ್ಟು ಮ್ಯಾಜಿಕ್ ಆಗಿ ವರ್ಕ್ ಆಗುತ್ತೆ ಅಂದರೆ ಅಮೇಸಿಂಗ್ ರಿಸಲ್ಟ್ಸ್ ತಂದು ಕೊಡುತ್ತೆ. ನಿಮ್ಮಲ್ಲಿ ಇವಾಗ ಈ ಕ್ಷಣಕ್ಕೆ ನಿಮ್ಮಲ್ಲಿ 1 ರೂಪಾಯಿ ಕೂಡ ಇಲ್ದಿರೇ ಇರ್ಬೋದು, ಬಟ್ ಇದರಲ್ಲಿ ನೀವು ಮ್ಯಾಜಿಕ್ನ ಎಕ್ಸ್ಪೀರಿಯನ್ಸ್ ಮಾಡ್ತೀರಾ. ಎಲ್ಲಿಂದ ಆದರೂ ನಿಮಗೆ ಮ್ಯಾಜಿಕಲ್ ಎಕ್ಸ್ಪೀರಿಯನ್ಸಸ್ ಆಗ್ಬೋದು. ಇದು ಯಾಕೆ ವರ್ಕ್ ಆಗುತ್ತೆ ಗೊತ್ತಾ? ಗ್ರ್ಯಾಟಿಟ್ಯೂಡ್ ಅನ್ನೋದು ಏನು? ಗ್ರ್ಯಾಟಿಟ್ಯೂಡ್ ಅತ್ಯಂತ ಹೈಯೆಸ್ಟ್ ಫ್ರೀಕ್ವೆನ್ಸಿಯ ಎಮೋಷನ್ ಅಲ್ವಾ.
ಅದೇ ಭಯ, ಚಿಂತೆ, ಕೊರತೆ ಇದೆಲ್ಲ ಏನು? Lower frequency. ಯಾವಾಗ ನೀವು ಭಯದಲ್ಲಿರ್ತೀರೋ, ಕೋಪದಲ್ಲಿರ್ತೀರೋ, ಚಿಂತೆಯಲ್ಲಿರ್ತೀರೋ ನಿಮಗೆ ಏನನ್ನು ಕೂಡ ಪಡ್ಕೊಳೋದಕ್ಕೆ ಸಾಧ್ಯನೇ ಇಲ್ಲ. ಯಾವಾಗ ನೀವು thank you ಅನ್ನುವಂತಹ ವರ್ಡ್ಸ್ನ ಹೆಚ್ಚು ಬಳಸ್ತಾ ಅದ್ರ ಹಾರ್ಟ್ಫುಲಿ ಮಾಡ್ತಾ ಇದ್ದಾಗ ನೀವು ಮ್ಯಾಜಿಕಲ್ ಎಕ್ಸ್ಪೀರಿಯನ್ಸಸ್ನ ನೋಡ್ತೀರಾ ನಿಮ್ಮ ಲೈಫಲ್ಲಿ ಅಂತ ಹೇಳ್ತೀನಿ. ನೀವು ನಿಮ್ಮ ಹಣಕ್ಕೆ ಏನು ಹೇಳ್ತಾ ಇದ್ದೀರಾ? Thank you, ನನ್ನ ಹಣನ ಪೇ ಮಾಡಿರೋದಕ್ಕೆ thank you ಅಂತ ಹೇಳಿದಾಗ ನೀವು you are vibrating on that frequency ಅಂತ ಹೇಳ್ತಾರೆ. ಯಾವಾಗ ನೀವು ಹೆಚ್ಚು ಅಂತ ವೈಬ್ರೇಷನಲ್ಲಿ ಇರ್ತೀರೋ, ನೀವು ಅಲೈನ್ಡ್ ಆಗಿದ್ದೀರಾ, ಹಣಕ್ಕೆ ನೀವು ಅಲೈನ್ಡ್ ಆಗಿದ್ದೀರಾ. Day 9 ಪ್ರಾಕ್ಟೀಸ್ನ ಹೆಚ್ಚು ಪ್ರಾಕ್ಟೀಸ್ ಮಾಡ್ತಾ ಇರ್ತೀರಲ್ವ, ಈ ಬಿಲ್ಸ್ ಕೂಡ ನಿಮಗೆ ಬ್ಲೆಸ್ಸಿಂಗ್ಸ್ ಆಗಿ ಕನ್ವರ್ಟ್ ಆಗುತ್ತೆ. ಆಪರ್ಚುನಿಟೀಸ್ ತುಂಬಾ ಫ್ಲೋ ಆಗೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಮನಿ ಫ್ಲೋ ಅನ್ನೋದು ತುಂಬ ಈಸಿಯಾಗಿ ಆಗ್ತಾ ಇರುತ್ತೆ. ನೀವು ಈಸಿಯಾಗಿ ಬಿಲ್ಸ್ನ ಬಿಡುವಂತಹ ಪಾಸಿಬಿಲಿಟೀಸ್ ನಿಮ್ಮಲ್ಲಿ ಬರ್ತಾ ಇರುತ್ತೆ. ಅದು ಯಾವುದೇ ಥರದ ಆಪರ್ಚುನಿಟಿ ಆಗಿರ್ಬೋದು, ನಿಮ್ಮಲ್ಲಿ ಅಲೈನ್ಮೆಂಟ್ನ ಸ್ಟಾರ್ಟ್ ಮಾಡ್ಕೊಂಡಿರುತ್ತೆ. So always be grateful for money ಅಂತ ಹೇಳ್ತಾರೆ. ಸೊ ಈ ವಿಡಿಯೋ ಇಷ್ಟ ಆಗಿದೆ ಏನು ಮಾಡಬೇಕು? ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching. Have a great day. See you in the next video with day 10. Until then, take care. Have a nice day.